ಹಾಯ್ ಹೆಲೋ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಚಿಕ್ಕ ವ್ಲಾಗ್ನ ಇವಾಗ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗಲ್ಲಿ ನಾನು ಕಡಲೆ ಬೀಜದ ಚಟ್ನಿ ಯಾವ ರೀತಿ ಮಾಡೋದು ಅನ್ನೋದನ್ನು ತಿಳಿಸ್ಕೊಡ್ತೀನಿ, ಬನ್ನಿ. ಮೊದಲಿಗೆ ಸ್ವಲ್ಪ ಕಡಲೆ ಬೀಜನ ತೊಗೊಂಡಿದ್ದೀನಿ. ಅದನ್ನು ಪ್ಯಾನಲ್ಲಿ ಹಾಕ್ಕೊಂಡು ಹುರ್ಕೊಳ್ಳೋಣ. ನಾನು ಸುಮ್ಮನೆ ಒನ್ ಟೈಮಿಗೆ ಎಷ್ಟು ಬೇಕು ಅಷ್ಟೇ ಮಾಡ್ಕೋತಾ ಇರೋದು. ಅದಕ್ಕೆ ಸ್ವಲ್ಪ ಲೈಟಾಗಿ ಮಾಡ್ಕೋತಾ ಇದ್ದೀನಿ. ಸೊ ನೋಡಿ, ಎಲ್ಲ ಕಡಲೆ ಬೀಜನ ಪ್ಯಾನಲ್ಲಿ ಹಾಕ್ಕೊಂಡು ಹುರ್ಕೊಳ್ಳಿ ಲೈಟಾಗಿ. ತುಂಬಾ ಈಸಿ. ನೀವು ಯಾವಾಗ್ಲೂ ಮಾಮೂಲಿ ಕಾಯಿ ಚಟ್ನಿ ಅವೆಲ್ಲ ತಿಂದು ಬೇಜಾರಾಗಿದ್ದರೆ ಈ ಥರ ಕಡಲೆ ಬೀಜದ ಚಟ್ನಿನೂ ಸಹ ಒಂದು ಸತಿ ಮಾಡ್ಕೊಂಡು ನೋಡಿ, ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗೂ ಇರುತ್ತೆ. ಅದಾದ ನಂತರ ಒಣಮೆಣ್ಸಿನ್ಕಾಯಿನೂ ಲೈಟಾಗಿ ಹುರ್ಕೊಳ್ಳೋಣ. ನೋಡಿ, ಈ ರೀತಿ ಸುಮ್ಮನೆ ಬಿಸಿ ಆದರೆ ಸಾಕು, ಜಾಸ್ತಿ ಕೆಂಪಗಾಗಬೇಕು ಅಂತ ಏನಿಲ್ಲ. ಅದು ಲೈಟಾಗಿ ಬಿಸಿ ಆಗಲಿ. ನಿಮ್ಗೆ ಕಡಲೆ ಬೀಜ ಸುಡ್ತಾ ಇದ್ದರೆ ಅದರ ಸ್ಮೆಲ್ ಬರುತ್ತೆ. ಸೊ ಇದು ಕಡಲೆ ಬೀಜ ಸುಟ್ಟಿದೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ನೋಡಿ, ಲೈಟಾಗಿ ಬಿಸಿ ಆದರೆ ಸಾಕು. ಸೊ ನೋಡಿ ಫ್ರೆಂಡ್ಸ್, ಇದನ್ನು ಹುರ್ಕೊಂಡ್ಮೇಲೆ ಮಿಕ್ಸಿ ಜಾರ್ಗೆ ಹಾಕೋಣ. ಅದಾದ ನಂತರ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹುಣಸೆಹಣ್ಣು ತೋರಿಸಿದ್ನಲ್ಲ ಹುಣಸೆಹಣ್ಣು, ಬೆಳ್ಳುಳ್ಳಿ, ಓಕೆ, ಜೀರಿಗೆ. ನೀವು ಜೀರಿಗೆ ಎಲ್ಲ ಹುರಿಯೋಕೆ ಹೋಗ್ಬಿಡಿ. ಅಕಸ್ಮಾತ್ ನೀವು ಜೀರಿಗೆ ಎಲ್ಲ ಹುರ್ಕೊಂಡು ಮಾಡಿದ್ರೆ ಅದು ಯಾವ ರೀತಿ ಆಗೋಗುತ್ತೆ ಅಂತಂದರೆ ಉಪ್ಸಾರು ಖಾರ ಆಗೋಗುತ್ತೆ. ದಯವಿಟ್ಟು ಆ ಥರ ಎಲ್ಲ ಮಾಡೋಕ್ಕೆ ಹೋಗ್ಬಿಡಿ. ನೋಡಿ, ಕಾಯಿ ತುರಿ ತುರ್ಕೊಂಡು ಇಟ್ಕೊಂಡಿದ್ದೀನಿ. ಇದು ನೋಡಿ, ಎಷ್ಟು ಬೇಕೋ ಅಷ್ಟು ನೀವು ನೋಡ್ಕೊಳ್ಳಿ ಕಾಯಿ ತುರಿ. ಅದಾದ ನಂತರ ಉಪ್ಪು ಹಾಕಿ ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡಿಕೊಂಡು ಬರೋಣ. ಯಾವ ರೀತಿ ಬಂತು ಅನ್ನೋದನ್ನು ನಾನು ನಿಮಗೆ ತೋರಿಸ್ಕೊಡ್ತೀನಿ.
ಸೊ ನೋಡಿ ಫ್ರೆಂಡ್ಸ್, ಈಗ ತಾನೇ ನಾನು ಗ್ರೈಂಡ್ ಮಾಡ್ಕೊಂಡು ಬಂದೆ. ತುಂಬ ಯಮ್ಮಿಯಾಗಿ ಕಾಣ್ತಾ ಇದೆ ಈ ಒಂದು ಕಡಲೆ ಬೀಜದ ಚಟ್ನಿ. ಸೊ ನೀವು ಸಹ ಟ್ರೈ ಮಾಡಿ ಯಾವ ರೀತಿ ಬಂತು ಅನ್ನೋದನ್ನು ನನಗೆ ತಿಳಿಸ್ಕೊಡಿ, ಓಕೆನಾ? ಸೊ ನಿಮಗೆ ಇನ್ನೂ ಸ್ವಲ್ಪ ತೆಳ್ಳಗೆ ಬೇಕು ಅಂತ ಹೇಳಿದ್ರೆ ನೀವು ಸ್ವಲ್ಪ ನೀರನ್ನ ಸಹ ಹಾಕೋಬೋದು. ನಾನಿಲ್ಲಿ ಸ್ವಲ್ಪ ಗಟ್ಟಿಗೆ ಮಾಡ್ಕೊಂಡಿದ್ದೀನಿ, ಯಾಕಂದರೆ ಉಲ್ಲಾಸ್ ಸ್ಕೂಲಿಗೆ ತೊಗೊಂಡೋಗಿರೋದ್ರಿಂದ ತೆಳ್ಳಗೆ ಮಾಡಿದ್ರೆ ಸ್ವಲ್ಪ ಎಲ್ಲ ಚೆಲ್ಲೋಗೋ ಕಾರಣಕ್ಕೆ ನಾನು ಸ್ವಲ್ಪ ಗಟ್ಟಿಗೆ ಮಾಡಿದ್ದೀನಿ. ನಿಮಗೆ ಹೇಗೆ ಬೇಕೋ ಆ ಥರ ಮಾಡ್ಕೊಳ್ಳಿ, ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಸೊ ನೋಡಿ ಫ್ರೆಂಡ್ಸ್, ದೋಸೆ ಜೊತೆ ಕಡಲೆಕಾಯಿ ಚಟ್ನಿ ಸೂಪರ್. ಸೊ ಹಾಗೆ ಇವತ್ತು ಅಂದರೆ ನಿನ್ನೆ ಮಂಗಳವಾರ ಆಗಿದ್ದರಿಂದ ಮನೆ ಹತ್ರ ಇದ್ದಂತಹ ಒಂದು ಗಣಪತಿ ದೇವಸ್ಥಾನಕ್ಕೆ ನಾವು 4 ಜನನೂ ಹೋಗಿ ನಮಸ್ಕಾರ ಮಾಡಿಕೊಂಡು ಬಂದ್ವಿ. ಸೊ ನೋಡಿ, ಪೂಜೆ ನಡೀತಾ ಇದೆ ಗಣಪತಿ. ಇದು ವಿಜಯ ಗಣಪತಿ ಅಂತ ಈ ದೇವಸ್ಥಾನದ ಹೆಸರು. ಸೊ ಅದೇನೋ ಗೊತ್ತಿಲ್ಲ, ಉಲ್ಲಾಸ್ಗೆ ಬಸ್ಕಿ ಹೊಡೆಯೋದು ಅಂದರೆ ತುಂಬ ಇಷ್ಟ. ಅದಕ್ಕೆ ಯಾವಾಗ ಗಣೇಶನ ದೇವಸ್ಥಾನಕ್ಕೆ ಹೋದ್ರೂ ಸಹ ಅವ್ನು ಬಸ್ಕಿ ಹೊಡಿತಾನೆ. ಹಾಗೆ ನಾನು ಪ್ರದಕ್ಷಿಣೆ ಆಗ್ತಾಯಿದ್ದೆ ದೇವಸ್ಥಾನಕ್ಕೆ. ಸುಮ್ಮನೆ ನನ್ನ ಮಗ ಉಲ್ಲಾಸ್ ಹಾಗೆ ಒಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದಾನೆ. ಸೊ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸೊ ನೀವು ಈ ವ್ಲಾಗ್ನ ಇಷ್ಟಪಟ್ಟಿರ್ತೀರಾ ಅಂತ ಅನ್ಕೋತಾ ಮತ್ತೆ ನಾನು ನಿಮ್ಮೆಲ್ಲರೂ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಸೊ ಪ್ರತಿಯೊಬ್ಬರೂ ಸಹ ನನ್ನ ಚಾನಲ್ನ ಪೂರ್ತಿಯಾಗಿ ನೋಡಿ ಅಂತ ಹೇಳ್ತಾ, love you all, tata, take care, bye.